ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕ್ಬಿಟ್ಟು ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಹೇಗೆ ಮಾಡೋದು ಮತ್ತು ನಾನು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಸಿಯಾಗಿ ಮಾಡ್ಬೋದು ಮತ್ತು ಇಂಗ್ರೀಡಿಯೆಂಟ್ಸ್ ಏನು ತುಂಬ ಬೇಕಾಗೋದಿಲ್ಲ. ಮೊದಲಿಗೆ ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರು, ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ತೊಗೊಂಡಿರೋದು. ಈರುಳ್ಳಿ ಬಂದು ನಾನು ಚಿಕ್ಕ ಚಿಕ್ಕದಾಗಿ ತೊಗೊಂಡಿರೋದು, ಸ್ವಲ್ಪ ದೊಡ್ಡದಿದ್ರೆ ಮೂರು ತೊಗೋಬೋದು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಬೇಕು ಅಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಬಟ್ ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ಜಾಸ್ತಿ ಬೇಡ, ಎರಡರಿಂದ ಮೂರು ಹಾಕೊಳ್ಳೋದು ಹಾಕೋಬೋದು. ಚಿಲ್ಲಿ ಪೌಡ್ರೂ ಅಷ್ಟೇ ಖಾರಕ್ಕೆ ನೋಡಿ ತಾ ಹಾಕೋಬೇಕು. ಪಲ್ಯ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸು ಅಷ್ಟೇ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು ಮತ್ತು ಬೇಗನೂ ಆಗುತ್ತೆ. ನಾನು ಬಂದು ಮೂರು ಕಟ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡಿ ಅದ್ರ ಕಡ್ಡಿ ಎಲ್ಲ ತೆಗಿಬೇಕು, ಹಾಗೆ ಹಾಕಿದರೆ ಚೆನ್ನಾಗಿರಲ್ಲ. ನೋಡಿ, ತೊಳೆದು ನಾನು ಹಾಫ್ ಆನ್ ಅವರ್ ಬಿಟ್ಟಿದ್ದೆ, ಯಾಕೆ ಅಂದರೆ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಲಿ ಅನ್ನೋದಕ್ಕೋಸ್ಕರ. ಈ ರೀತಿ ಎಲೆ ಇರಬೇಕು, ತುಂಬ ಕಡ್ಡಿ ಕಡ್ಡಿ ಇತ್ತು ಅಂದರೆ ಪಲ್ಯ ಚೆನ್ನಾಗಿರಲ್ಲ, ಅದು ಕಡ್ಡಿ ಕಡ್ಡಿನೇ ಬಾಯಿಗೆ ಸಿಗ್ತಾ ಇರುತ್ತೆ. ಕಡ್ಡಿ ತೆಗಿಬೇಕು, ಯಾವುದೇ ಕಾರಣಕ್ಕೂ ಜಾಸ್ತಿ ಕಡ್ಡಿ ಹಾಕಬಾರ್ದು. ಇಲ್ಲ ಸ್ವಲ್ಪ ಎಳೆದಿದೆ ಅಂದರೆ ಬೇಕಾದ್ರೆ ಹಾಕೋಬೋದು, ಬಟ್ ಎಳೆದಿಲ್ಲ ಅಂದರೆ ಕಡ್ಡಿ ಪೂರ್ತಿ ತೆಗಿಬೇಕು ನೀವು ಆದಷ್ಟು. ರೆಸಿಪಿ ಬಂದು ನಾನು ಇವಾಗ ಶುಕ್ರವಾರ ಮಾಡಿರೋದಲ್ಲ, ಬುಧವಾರ ಮಾಡಿರೋದು. ನನಗೆ ತುಳಸಿ ಹಬ್ಬದ ದಿನ ತುಳಸಿ ಪೂಜೆ ಮಾಡೋಕ್ಕಾಗಿಲ್ಲ, ಇವತ್ತು ತುಳಸಿ ಪೂಜೆ ಮಾಡಬೇಕು. ಹುಣ್ಣಿಮೆ ಇರೋದ್ರಿಂದ ನಾನು ಮೊಟ್ಟೆ ಏನು ಮಾಡಲ್ಲ ಆ್ಯಕ್ಚುಲಿ. ಬೆಳಗ್ಗೆಯಿಂದಲೇ ತುಂಬ ಕೆಲಸ ಇತ್ತು, ದೇವ್ರ ಮನೆ ಮತ್ತು ಪೂಜೆಗೆಲ್ಲ ಸಂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಬುಧವಾರದ್ದು ವೀಡಿಯೋ ಹಾಕ್ತಾ ಇರೋದು. ಇದ್ರ ಜೊತೆ ಇವಾಗ ನಾನು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಬಂದು ಎಂಟು ಮೊಟ್ಟೆ ತೊಗೊಂಡಿರೋದು ನಾನು. ಈಗ ಇದನ್ನೆಲ್ಲ ಸೈಡಿಗೆ ಇಟ್ಟು ಒಗ್ಗರಣೆಗೆ ಹಾಕೊಳ್ಳೋಣ. ಒಗ್ಗರಣೆಗೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಅರಿಶಿನ ಹಾಕಿದ್ದೀನಿ. ಸಾಸಿವೆ ಏನೂ ಹಾಕಿಲ್ಲ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಬಂದು ಚೆನ್ನಾಗಿ ಫ್ರೈ ಆಗಬೇಕು, ಏಕೆಂದರೆ ಹಸಿ ಹಸಿ ಇರಬಾರ್ದು, ಅದಕ್ಕೋಸ್ಕರ. ಅದಕ್ಕೋಸ್ಕರ ಇವತ್ತು ಪೂಜೆ ಇರೋದ್ರಿಂದ ನಾನು ಬುಧವಾರದ ವೀಡಿಯೋನ ಮೊಟ್ಟೆ ಪಲ್ಯ ಮಾಡಿದ್ದೆ ನೈಟು, ಅದನ್ನೇ ಹಾಕ್ತಾ ಇರೋದು. ಸಂಜೆ ತುಂಬ ಕೆಲಸ ಇದೆ, ಪೂಜೆ ಎಲ್ಲ ಇರೋದ್ರಿಂದ. ಮತ್ತು ದೇವಸ್ಥಾನಕ್ಕೆ ಬೇರೆ ಹೋಗ್ತೀನಿ ಐದು ಗಂಟೆಗೆ, ಬರೋದು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿಂದ ಏನು ರೆಸಿಪಿ ಇತ್ತು ಅದನ್ನು ಹಾಕೋಕ್ಕಾಗಲಿಲ್ಲ. ನಾನು ಮೊನ್ನೆ ಟೂ ಡೇಸ್ದೇ ಹಾಕ್ತಾ ಇರೋದು. ಇವತ್ತು ಪೂಜೆದೆಲ್ಲ ಬಂದು ವೀಡಿಯೋ ನಾಳೆ ಹಾಕ್ತೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಆಲ್ಮೋಸ್ಟ್ ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಆದಷ್ಟು ಚೆನ್ನಾಗಿ ಫ್ರೈ ಆದ್ರೇ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಹಸಿ ಹಸಿ ಇರಬಾರ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಯಾಕೆ ಅಂದರೆ ನುಗ್ಗೆ ಸೊಪ್ಪು ಬಂದು ಎಕ್ಸಸ್ ಆಫ್ ಹೀಟು ಮತ್ತು ಮೊಟ್ಟೆನೂ ಇರುತ್ತೆ, ಎರಡೂ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಚಿಲ್ಲಿ ಪೌಡ್ರ್ ಹಾಕತ್ತೀನಿ. ಟೂ ಸೆಕೆಂಡ್ಸ್ ಫ್ರೈ ಮಾಡ್ತೀನಿ. ಆಮೇಲೆ ತೊಳೆದಿಟ್ಟಿರೋ ಸೊಪ್ಪನ್ನ ಹಾಕ್ಕೊಂಡು, ಆ್ಯಕ್ಚುಲಿ ನಾನು ಮೂರು ಕಟ್ಟು ತಂದಿದ್ದು ಸೊಪ್ಪು ತೋರಿಸಿದ್ನಲ್ಲ, ಅದು ಎಷ್ಟಾಗುತ್ತೆ ಅಂದರೆ ಸ್ವಲ್ಪ ಒಂದು ಕಟ್ಟಷ್ಟು ಬರುತ್ತೆ ಅದ್ರ ಕ್ವಾಂಟಿಟಿ ಬಂದು ಬೆಂದಮೇಲೆಲ್ಲ. ಮೊಟ್ಟೆನೂ ಅಷ್ಟೇ, ನೀವು ಬೇಕಾದ್ರೆ ಇನ್ನೂ ಕಡಿಮೆ ಹಾಕೋತೀನಿ ಅಂದ್ರೆ ಹಾಕೋಬೋದು, ಬಟ್ ಮೊಟ್ಟೆ ಏನು ಒಳ್ಳೇದಲ್ವ, ಅದಕ್ಕೋಸ್ಕರ ನಾನು ಎಂಟು ಮೊಟ್ಟೆ ತೊಗೊಂಡಿರೋದು. ಪಲ್ಯ ಜೊತೆ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಬಾರ್ದು, ನೀರು ಹಾಕಿದರೆ ಅದು ಚೆನ್ನಾಗಿರಲ್ಲ, ಆಮೇಲೆ ನಿಮಗೆ ನೀರು ಮೆತ್ತಗಾಗ್ಬಿಡುತ್ತೆ ಪಲ್ಯ. ಸ್ವಲ್ಪ ನಾವು ಲೋ ಫ್ಲೇಮಲ್ಲೇ ಇಟ್ಟು ಆದಷ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ಆಯಿಲಲ್ಲೇ ನಾವೇನು ಈರುಳ್ಳಿ ಇದೆಯೋ ಅದರಲ್ಲೇ ಫ್ರೈ ಮಾಡ್ಕೋಬೇಕು ಸೊಪ್ಪನ್ನ, ಎಕ್ಸ್ಟ್ರಾ ನೀರೇನು ಹಾಕೋಬಾರ್ದು. ಅಷ್ಟನ್ನು ನಾವು ಈರುಳ್ಳಿಲೇ ಫ್ರೈ ಮಾಡ್ಕೋಬೇಕು ಸೊಪ್ಪನ್ನ, ಇಲ್ಲ ಅಂದರೆ ಅದು ಚೆನ್ನಾಗಿರಲ್ಲ, ಹಸಿ ಹಸಿ ಥರನೇ ಬಂದ್ಬಿಡುತ್ತೆ.
ನೋಡಿ, ಬ್ಲ್ಯಾಕ್ ಥರ ಆಗಿದೆ. ಆ ಕಲರ್ ಬರಬೇಕು ನೀವು ಫ್ರೈ ಮಾಡಿದರೆ ಸೊಪ್ಪು. ಆಮೇಲೆ ಮೊಟ್ಟೆ ಹಾಕೋಬೇಕು. ಮೊದಲೇ ಮೊಟ್ಟೆ ಹಾಕಿದರೆ ಅದು ಹಸಿ ಹಸಿ ಥರ ಇರುತ್ತೆ. ಫೈನಲ್ ಇವಾಗ ಆಗಿದೆ ನನಗೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ನೀರು ಹಾಕ್ತಲೇ ಮಾಡಿದರೆ ಈ ರೀತಿ ಮೊಟ್ಟೆ ಎಗ್ ಬುರ್ಜಿ ಹೇಗೆ ಬರುತ್ತೆ ಸೇಮ್ ಡಿಟ್ಟೋ ಅದೇ ಥರನೇ ಬರುತ್ತೆ. ನಾವು ಸೊಪ್ಪು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಚಪಾತಿಗೆ ಅಂತೂ ರೊಟ್ಟಿಗೆ ಸೂಪರಾಗಿರುತ್ತೆ. ನುಗ್ಗೆ ಸೊಪ್ಪು ಒಬ್ಬೊಬ್ರು ಇಷ್ಟಪಡಲ್ಲ ಮತ್ತು ಮಕ್ಕಳು ಕೂಡ ತಿನ್ನಲ್ಲ. ಅವರಿಗೆ ಈ ರೀತಿ ಮೊಟ್ಟೆ ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. Thank you for watching.